ಎಲ್ಲರಿಗೂ ನಮಸ್ಕಾರ. ಇವತ್ತು ದೊಡ್ಡಬಳ್ಳಾಪುರ ನಗರದ ನೇಕಾರರಿಗೋಸ್ಕರ ಡಿ ಕ್ರಾಸು ನಮ್ಮ ಟೌನ್ ಪೊಲೀಸ್ ಸ್ಟೇಷನ್ ಆಪೋಸಿಟಲ್ಲಿ ಜೌಳಿ ಭವನ ನಿರ್ಮಾಣಕ್ಕೆ ಶಾಸಕ ಧೀರಾಜ್ ಮುನ್ರಾಜ್ ಅವರು ಶಂಕುಸ್ಥಾಪನೆ ಕಾರ್ಯಕ್ರಮವನ್ನು ನೆರವೇರಿಸಿದ್ದಾರೆ. ಸುಮಾರು ಮೂರರಿಂದ ನಾಲ್ಕು ವರ್ಷಗಳ ಹಿಂದೆ ಇದು ಈ ಜೌಳಿ ಭವನಕ್ಕೆ ಜಾಗ ಮತ್ತು ಅದಕ್ಕೆ ಸಂಬಂಧಪಟ್ಟಂತೆ ಗ್ರ್ಯಾಂಟ್ ಮಂಜೂರಾಗಿದೆ. ಮಂಜೂರಾದ ನಂತರ ಆ ಶಾಸಕ, ಅಂದಿನ ಶಾಸಕ ಟಿ ವೆಂಕಟರಮಣಯ್ಯನವರು ಆ ಜಾಗವನ್ನು ಮಂಜೂರು ಮಾಡಿ ಆ ಅನುದಾನವನ್ನು ಕೂಡ ಸರ್ಕಾರದಿಂದ ಮಂಜೂರು ಮಾಡಿರ್ತಾರೆ. ಆವಾಗ ಬಿ ಜೆ ಪಿ ಸರ್ಕಾರ ರಾಜ್ಯದಲ್ಲಿ ಅಧಿಕಾರದಲ್ಲಿತ್ತು. ಇಲ್ಲಿ ಕಾಂಗ್ರೆಸ್ ಶಾಸಕ ವೆಂಕಟರಮಣಯ್ಯನವರು ಶಾಸಕರಾಗಿದ್ದರು. ಆವಾಗ ಎಂಥ ಟೆಕ್ನಾಲಜಿ ಬಳಸ್ಕೊಂಡು, ಅಂದರೆ ಅವರ ಪರಿಜ್ಞಾನ ನೋಡಿ ಈ ನೇಕಾರರನ್ನು ರಾಜಕೀಯ ಮುಖಂಡರುಗಳು ಯಾವ ಥರ ಬಳಸ್ಕೊಂತಾರೆ ಅಂತ ಒಂದು ಸಣ್ಣ ವಿಡಿಯೋವನ್ನು ನಿಮಗೆ ಇಲ್ಲಿ ಕೊಡ್ತೀನಿ. ಇಲ್ಲಿ ಅಂದಿನ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಕರೇಗೌಡ ಅವರು ಜಾಗ ಪರಿಶೀಲನೆ ಮಾಡಿ ಅಂದಿನ ಶಾಸಕರ ಜೊತೆಗೆ ಒಂದೆರಡು ಬಾರಿ ಸಮಾಲೋಚನೆ ನಡೆಸಿ ಜೌಳಿ ಭವನ ನಿರ್ಮಾಣಕ್ಕೆ ಎಲ್ಲ ಸಿದ್ಧತೆ ನಡೆಸಿದ್ರು. ಸಿದ್ಧತೆ ನಡೆಸಿದಾಗ
ಅಂತ ಒಂದು ಬ್ರಾಂಡ್ ನೇಮ್ ಕ್ರಿಯೇಟ್ ಆದರೆ ಇಲ್ಲೇನು ಈ ಉದ್ದಿಮೆದಾರರಿಗೆ, ನೇಕಾರಿಕೆ ಮಾಡುವಂಥವ್ರಿಗೆ ಒಂದು ಬರ್ತಂಥ ಲಾಭಾಂಶದಲ್ಲಿ ಹೆಚ್ಚಿನ ಲಾಭವನ್ನು ನಾವು ಪಡಿಬೋದು, ಈ ಉದ್ಯಮವನ್ನು ಉಳಿಸ್ಬೋದು. ಹಾಗಾಗಿ ಈ ಎಲ್ಲ ನೇಕಾರಿಕೆ ಉದ್ಯಮದಲ್ಲಿ ತೊಡಗಿರ್ತಕ್ಕಂಥ ಎಲ್ಲ ಉದ್ಯಮಿಗಳ ಒಂದು ಸಹಯೋಗದೊಂದಿಗೆ ಒಂದು ಬ್ರಾಂಡ್ ಕ್ರಿಯೇಟ್ ಮಾಡೋದು, ದೊಡ್ಡಬಳ್ಳಾಪುರ ಸಿಲ್ಕ್ ಅಂತ ಒಂದು ಬ್ರಾಂಡ್ ನೇಮ್ ಕ್ರಿಯೇಟ್ ಮಾಡೋದ್ರ ಬಗ್ಗೆ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ.
ಯಾವ ರೀತಿ ಯೋಜನೆ ಹಾಕೊಂಡಿದ್ದೀರಾ ಸರ್?
ಈಗ ಬ್ರಾಂಡ್ ಈಗ ಒಂದು ಎರಡು ಮಾನ್ಯ ಶಾಸಕರ ವೆಂಕಟರಮಣಯ್ಯ ದೊಡ್ಡಬಳ್ಳಾಪುರ ಶಾಸಕರ ಅಧ್ಯಕ್ಷತೆಯಲ್ಲಿ ಒಂದು ಮೀಟಿಂಗ್ ಮಾಡಿದ್ವಿ ಲಾಸ್ಟ್ ವೀಕು. ಈಗ ನಿನ್ನೆ ಒಂದು ಮುನ್ನೂರು ಜನದ ನೇಕಾರಿಕೆಯಲ್ಲಿ ತೊಡಗಿರೋರೆಲ್ಲ ಮೀಟಿಂಗ್ ಮಾಡಿದ್ದಾರೆ. ಇವತ್ತು ಒಂದು ಮೀಟಿಂಗ್ ಮಾಡಿದ್ವಿ ಎಲ್ಲ ಸೇರಿ. ಈಗ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಮಾರ್ಚ್ ದೊಡ್ಡಬಳ್ಳಾಪುರದಲ್ಲಿ ಒಂದು ಎಕ್ಸಿಬಿಷನ್ ಮಾಡುವಂಥದ್ದು, ಬೆಂಗಳೂರಿನಲ್ಲಿ ಒಂದು ಎಕ್ಸಿಬಿಷನ್ ಮಾಡುವುದು, ಮತ್ತು ಈ ಮೇಯ್ನ್ ರೋಡ್ನಲ್ಲಿ ಒಂದು ಶಾಪಿಂಗ್ ಮಾಲ್ ಮಾಡಿ ದೊಡ್ಡಬಳ್ಳಾಪುರ ಸಿಲ್ಕನ್ನು ಅನ್ನೋ ಬ್ರ್ಯಾಂಡನ್ನು ಒಂದು ಕ್ರಿಯೇಟ್ ಮಾಡಿ ಪ್ರೊಪಗೇಟ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೇವೆ.
ಸರ್, ನಾರಾಯಣ ರೆಡ್ಡಿ ಅವ್ರ ಸ್ಮಾರಕ ಏನೇ ಬಂತು ಸರ್, ಇದಕ್ಕೆ ಯಾವ ರೀತಿ ಯೋಜನೆ?
ಈಗ ನಾವು ಬ್ರ್ಯಾಂಡ್ ಕ್ರಿಯೇಟ್ ಮಾಡೋದ್ರ ಬಗ್ಗೆ ಕಾನ್ಸಂಟ್ರೇಟ್.
ವೆಂಕಟರಮಣಯ್ಯನವರಿಗೆ ಹೆಸರು ಬಂದ್ಬಿಡ್ತತೆ ಅಂತ ಹೇಳ್ಬಿಟ್ಟು ಅಂದಿನ ಬಿ ಜೆ ಪಿ ಸರ್ಕಾರ ಇರೋದರಿಂದ ಇಲ್ಲಿನ ದೊಡ್ಡಬಳ್ಳಾಪುರ ಬಿ ಜೆ ಪಿ ಮುಖಂಡರುಗಳು ಎಲ್ಲರೂ ಸೇರಿ ಜೌಳಿ ಭವನ ಶಂಕುಸ್ಥಾಪನೆ ಕಾರ್ಯಕ್ರಮವನ್ನು ರದ್ದು ಮಾಡಿಸಿದ್ರು. ಅಂದರೆ ಈಗ ವೆಂಕಟರಮಣಯ್ಯನವ್ರಿಗೆ ಹೆಸರು ಬಂದ್ಬಿಡ್ತತೆ, ಬೇಡ ಅಂತೇಳಿ ಬಿ ಜೆ ಪಿನವರು ಪಕ್ಕ ಪ್ಲ್ಯಾನಲ್ಲಿ ಮಾಡಿರ್ತಕ್ಕಂಥದ್ದು. ಅಂದಿನ ಶಾಸಕ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಕರೇಗೌಡ ಅವರು ಶಾಸಕರ ಜೊತೆಗೆ ನಾನು ಮಾತನಾಡಿದ್ದೀನಿ, ಒಂದೆರಡು ಬಾರಿ ಚರ್ಚೆ ನಡೆಸಿದ್ದೀನಿ. ಹತ್ತಿರದಲ್ಲಿನೇ ನಾವು ಈ ಜೌಳಿ ಭವನ ಉದ್ಘಾಟ ಶಂಕುಸ್ಥಾಪನೆ ಮಾಡಿಸ್ತೀವಿ ಅಂತ ಹೇಳಿದ್ದಾರೆ. ಆ ಹೇಳಿರ್ತಕ್ಕಂಥ ವಿಡಿಯೋ ನೋಡಿ. ಇವತ್ತು ದೊಡ್ಡಬಳ್ಳಾಪುರ ಶಾಸಕ ಧೀರಾಜ್ ಮುನಿರಾಜ್ ಅವರು ಅದೇ ಜೌಳಿ ಭವನದ ಶಂಕುಸ್ಥಾಪನಾ ಕಾರ್ಯಕ್ರಮ ನೆರವೇರಿಸಿದಾಗ ಕಾಂಗ್ರೆಸ್ನವರು ವಿರೋಧ ಮಾಡಿದ್ದಾರೆ. ಕಾರಣ ಏನು ನೋಡ್ರಿ, ಕನಿಷ್ಠ ಈ ನೇಕಾರ ಮುಖಂಡರುಗಳು ನೇಕಾರರನ್ನು ಅರ್ಥ ಮಾಡ್ಕೊಳ್ರಿ, ನಿಮ್ಮನ್ನು ಯಾವ ಥರ ಬಳಸ್ಕೊಂತ ಇದ್ದಾರೆ ರಾಜಕಾರಣಿಗಳು. ನೇಕಾರರ ವೋಟ್ ಬ್ಯಾಂಕ್ಗೋಸ್ಕರ ಮಾಡ್ತಾ ಇರ್ತಕ್ಕಂಥ ಕೆಲಸ ಇದು. ಇದೇ ಶಾಸಕ ಧೀರಾಜ್ ಮುನಿರಾಜ್ ಅವರು ಶಂಕುಸ್ಥಾಪನೆ ಮಾಡಿದ ಕಾರ್ಯಕ್ರಮವನ್ನು ವಿರೋಧ ವ್ಯಕ್ತಪಡಿಸ್ತಿದ್ದಾರೆ, ಪ್ರೋಟೋಕಾಲ್ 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 ಅಂತ. ಆದರೆ ಈಗ ಶಾಸಕ ಧೀರಾಜ್ ಮುನಿರಾಜ್ ಹೆಸರು ಬಂದರು ಬರುತ್ತೆ ಅನ್ನೋ ಉದ್ದೇಶಕ್ಕೆ ಕಾಂಗ್ರೆಸ್ನವರು ಈ ಪ್ರತಿಭಟನೆ ನಡೆಸ್ತಾ ಇದ್ದಾರೆ ಅನ್ನೋದು ಕೂಡ ಒಂದು ಆರೋಪ. ಅದು ನಿಜಾನೋ ಸುಳ್ಳೋ ಗೊತ್ತಿಲ್ಲ. ಅದಕ್ಕೆ ಈ ಕಾಂಗ್ರೆಸ್ಸು ಮತ್ತು ಬಿ ಜೆ ಪಿ ಮುಖಂಡರುಗಳೇ ನೇಕಾರರಿಗೆ ಉತ್ತರ ನೀಡಬೇಕಾದ ಅವಶ್ಯಕತೆ ಇದೆ. ಅಂದೇ ಡಿ ಸಿ ಕರೇಗೌಡ ಅವರು ಹೇಳಿದ್ದಾರೆ ಸ್ಪಷ್ಟವಾಗಿ, ಇಲ್ಲಿ ರಸ್ತೆ ಪಕ್ಕದಲ್ಲಿ ದೊಡ್ಡ ಜೋಳಿ ಭವನ ಕಟ್ಟಿ ಜೋಳಿ ಭವನದಲ್ಲಿ ನಮ್ಮ ದೊಡ್ಡಬಳ್ಳಾಪುರ ಸೀರೆಗಳಿಗೆ ವಿಶೇಷವಾದ ಮಾನ್ಯತೆಯನ್ನು ತರೋ ತರುವ ಪ್ರಯತ್ನ ಮಾಡ್ತೀವಿ ಅಂತ ಜಿಲ್ಲಾಧಿಕಾರಿಗಳಲ್ಲಿ ಹೇಳಿರ್ತಕ್ಕಂಥ ಮಾತನ್ನು ಕೂಡ ನೀವು ಒಂದ್ಸತಿ ಕೇಳಿ. ಈಗಿನ ರಾಜಕೀಯ ಮುಖಂಡರುಗಳು ಯಾವ ಥರ ನಿಮ್ಮನ್ನು ನೇಕಾರರನ್ನು ಬಳಸ್ಕೊಂತ ಇದ್ದಾರೆ, ನೇಕಾರರ ಮುಖಂಡರುಗಳು ಹೇಗೆ ಬಳಸ್ಕೊಂತವ್ರೆ, ವೋಟ್ ಬ್ಯಾಂಕ್ಗೋಸ್ಕರ ಮಾಡ್ತಾ ಇರತಕ್ಕಂಥ ಕೆಲಸ. ಇವರಿಗೆ ಬಿ ಜೆ ಪಿಗಾಗಲಿ ಕಾಂಗ್ರೆಸ್ಗಾಗಲಿ ನೇಕಾರರ ಹಿತದೃಷ್ಟಿ ಮುಖ್ಯ ಅಲ್ಲ, ವೋಟ್ ಬ್ಯಾಂಕು ಮುಖ್ಯ. ಈಗ ಕಾಂಗ್ರೆಸ್ನವರು ವಿರೋಧ ಮಾಡ್ತಾ ಇದ್ದಾರೆ. ಅಂದೇ ಬಿ ಜೆ ಪಿ ಸರ್ಕಾರದಲ್ಲಿನೇ ಇದೇ ಜೌಳಿ ಭವನ ನಿರ್ಮಾಣ ಮಾಡಬೇಕಾಗದ್ದ ಅವಶ್ಯಕತೆ ಇತ್ತು, ಆದ್ರೂ ಅಂದು ಮಾಡಲಿಲ್ಲ. ಇಂದು ಪ್ರೋಟೋಕಾಲ್ ಇಲ್ಲದೆ ಶಾಸಕ ಧೀರಾಜ್ ಮುನಿರಾಜ್ ಅವರು ಶಂಕುಸ್ಥಾಪನೆಯನ್ನು ನೆರವೇರಿಸಿದ್ದಾರೆ. ಅದಕ್ಕೆ ಕಾಂಗ್ರೆಸ್ನವರು ವಿರೋಧ ವ್ಯಕ್ತಪಡಿಸಿರ್ತಕ್ಕಂಥದ್ದು. ಪ್ರೋಟೋಕಾಲ್ ಪ್ರಕಾರ ಪ್ರ ಸ್ಥಳೀಯ ಪ್ರಾಧಿಕಾರ, ಯೋಜನಾ ಪ್ರಾಧಿಕಾರ ಮತ್ತು ಗ್ಯಾರಂಟಿ ಪ್ರಾಧಿಕಾರ ಕೆಲವು ಕಾಂಗ್ರೆಸ್ ಕೌನ್ಸಿಲರ್ಸ್ನು ಆಹ್ವಾನ ನೀಡಿಲ್ಲ ಅಂತ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಬಿ ಜೆ ಪಿ ಅಧಿಕಾರದಲ್ಲಿ ಇದ್ದಾಗನೇ ಅದೇ ಜೌಳಿ ಭವನ ಜೌಳಿ ಭವನವನ್ನು ನಿರ್ಮಾಣ ಮಾಡೋದಕ್ಕೆ ಎಲ್ಲ ಸಿದ್ಧತೆ ನಡೆಸಿದ್ರು ಶಾಸಕ, ಅಂದಿನ ಶಾಸಕ ವೆಂಕಟರಮಣಯ್ಯನವರು. ಆವತ್ತು ಬಿ ಜೆ ಪಿ ಮುಖಂಡರುಗಳು ಹಿತದೃಷ್ಟಿ ತೋರಿಸಲಿಲ್ಲ. ನೇಕಾರರ ಬಗ್ಗೆ ಕಿಂಚಿತ್ತು ಗೌರವ ಇಲ್ಲದೆ ಬಿ ಜೆ ಪಿ ಸರ್ಕಾರದಲ್ಲಿ ಆಗಬೇಕಾಗಿರ್ತಕ್ಕಂಥ ಭವನವನ್ನು ಅಡ್ಡಿಪಡಿಸಿದ್ದೇ ನಮ್ಮ ಬಿ ಜೆ ಪಿ ಮುಖಂಡರುಗಳು. ಜಿಲ್ಲಾ ಅಧಿಕಾರಿಗಳಾಗಿರ್ತಕ್ಕಂಥ ಕರೇಗೌಡ ಅವರು ಹೇಳಿರ್ತಕ್ಕಂಥ ವಿಡಿಯೋನ ನೀವು ಕೇಳಿ ಸ್ಪಷ್ಟವಾಗಿ ನೇಕಾರರನ್ನು, ನೇಕಾರರ ವೋಟ್ ಬ್ಯಾಂಕನ್ನು ಈ ಕಾಂಗ್ರೆಸ್ ಬಿ ಜೆ ಪಿನವರು ಯಾವ ಥರ ಬಳಸ್ಕೊಂತ ಇದ್ದಾರೆ ಅನ್ನೋದನ್ನು ನೀವು ಅರ್ಥ ಮಾಡ್ಕೊಂಡು ಇವ್ರಿಗೆ ನೇಕಾರರ ಬಗ್ಗೆ ಹಿತ ಹಿತವಿಲ್ಲ, ಅದಕ್ಕೋಸ್ಕರನೇ ಈ ಪ್ರತಿಭಟನೆ ಮಾಡಿರ್ತಕ್ಕಂಥದ್ದು ಪಕ್ಕಕ್ಕಿಕ್ಕಿ ಬಿ ಜೆ ಪಿ ಸರ್ಕಾರ ಅಧಿಕಾರದಲ್ಲಿ ಇದ್ದಾಗೆ ಆಗಬೇಕಾಗಿರ್ತಕ್ಕಂಥ ಜೋಳಿ ಭವನವನ್ನು ಇವತ್ತು ಧೀರಾಜ್ ಮುನ್ರಾಜ್ಗೆ ಹೆಸರು ಬರುತ್ತಂತೇಳಿ ಕಾಂಗ್ರೆಸ್ ಪಕ್ಷಿನವರು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ನೋಡ್ರಿ, ಕಾಂಗ್ರೆಸ್ಗೆ ಮತ್ತು ಬಿ ಜೆ ಪಿಗೆ ಮಾತ್ರ ನೇಕಾರರಿಗೆ ಹಿತ ಹಿತದೃಷ್ಟಿ ಇಲ್ಲ ನೇಕಾರರ ಮೇಲೆ ಇವರಿಗೆ. ಯಾತಕ್ಕೆ ಯಾವುದೋ ಒಂದು ಒಳ್ಳೆ ಕೆಲಸ ಆಗತ್ತೆ ಅಂತಂದಿದ್ದರೆ ಬಿ ಜೆ ಪಿ ಗೌರ್ಮೆಂಟ್ ಇದ್ದಾಗನೇ ಆಗ ಆಗಬೇಕಿತ್ತು. ಆವತ್ತು ಇಲ್ಲಿನ ಕಾಂಗ್ರೆಸ್ಸು ಶಾಸಕರಾಗಿರ್ತಕ್ಕಂಥ ವೆಂಕಟರಮಣಯ್ಯನವರಿಗೆ ಹೆಸರು ಬರುತ್ತೆ ಅಂತೇಳಿ ಇದೇ ಬಿ ಜೆ ಪಿ ಮುಖಂಡರುಗಳು ವಿರೋಧ ವ್ಯಕ್ತಪಡಿಸಿದ್ದಾರೆ. ಇವತ್ತು ಬಿ ಜೆ ಪಿ ಶಾಸಕ ಧೀರಾಜ್ ಮುನ್ರಾಜ್ ಅವರು ಇರೋದ್ರಿಂದ ಧೀರಾಜ್ ಮುನ್ರಾಜ್ಗೆ ಹೆಸರು ಬರುತ್ತೆ ಅಂತೇಳಿ ಕಾಂಗ್ರೆಸ್ನವರು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ವಿರೋಧ ವ್ಯಕ್ತಪಡಿಸಿರೋದು ಹಂಗಿರಲಿ, ನೇಕಾರರ ಬಗ್ಗೆ ಇವ್ರಿಗೇನಾನ ಹಿತದೃಷ್ಟಿ ಇದೆಯಾ? ಒಂದು ಸತಿ ನೇಕಾರರು ಮತ್ತು ಎಲ್ಲರೂ ನೇಕಾರರು, ನೇಕಾರ ಮುಖಂಡರುಗಳು ಒಂದು ಸತಿ ಯೋಚನೆ ಮಾಡಿ ನೀವು ಮಾಡುವ ಹೋರಾಟಗಳಾಗಲಿ ಸಭಾ ಸಮಾವೇಶಗಳಿಗಾಗಲಿ ರಾಜಕೀಯ ಮುಖಂಡರನ್ನು ಬಳಸ್ಕೊಂಡ್ರೆ ನಿಮ್ಮ ವೋಟ್ ಬ್ಯಾಂಕ್ಗೋಸ್ಕರ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ. ಇದನ್ನು ಬಿಟ್ಟು ಇವರು ನೇಕಾರರಿಗೆ ಒಳ್ಳೇದಾಗಲಿ ಅನ್ನೋದು ಬಿ ಜೆ ಪಿಗೆ ಇಲ್ಲ, ಇತ್ತ ಕಾಂಗ್ರೆಸ್ಗೆ ಇಲ್ಲ. ಬಿ ಜೆ ಪಿ ಸರ್ಕಾರದಲ್ಲಿ ಆ ಭವನ ಬರೋದು ಅವತ್ತು ವಿರೋಧ ವ್ಯಕ್ತಪಡಿಸಿದ್ಯಾರು? ಬಿ ಜೆ ಪಿನವರೇ. ಯಾತಕ್ಕೆ? ವೆಂಕಟರಮಣಯ್ಯನವ್ರಿಗೆ ಹೆಸರು ಬರುತ್ತೆ ಅಂತ. ಇವತ್ತು ಅದೇ ವೆಂಕಟರಮಣಯ್ಯ ಮಾಜಿ ಶಾಸಕರು ವೆಂಕ ಧೀರಾಜ್ ಅವ್ರಿಗೆ ಹೆಸರು ಬರುತ್ತೆ ಅಂತ ಬರುತ್ತಂತ ಅವರು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಪ್ರೋಟೋಕಾಲ್ ಹೆಸರು ಹೇಳಿ ಇವ್ರಿಗೆ ರಿಯಲಿ ಕಾಂಗ್ರೆಸ್ ಬಿ ಜೆ ಪಿಗೆ ನೇಕಾರರ ಮೇಲೆ ಹಿತ ಹಿತವೇ ಇಲ್ಲ, ಹಿತದೃಷ್ಟಿಯನ್ನು ನೋಡೋದೇ ಇಲ್ಲ. ಇವರು ಯಾರು ನಾನು ಕೆಲಸ ಮಾಡಿಸಿದ್ದೀನಿ ನೋಡು ಅಂತ ಎಲೆಕ್ಷನ್ ಟೈಮಲ್ಲಿ ಓಟ್ ಹಾಕೋಣಕ್ಕೆ ಬಿಟ್ಟರೆ ಈ ಜೋಳಿ ಭವನದ ವಿಚಾರದಲ್ಲಿ ರಾಜಕೀಯ ಮಾಡ್ಕೊಂಡು ರಾಜಕೀಯ ಸುತ್ತು ಎರಡು ಪಕ್ಷದವರು ಓಡಾಡ್ತಾವ್ರೆ ಬಿಟ್ಟರೆ ಇವರಿಗೆ ನೇಕಾರ ಭವನವನ್ನು ಕಟ್ಟಬೇಕನ್ನೋದು ಹಿತ ಹಿತ ಇಲ್ಲ. ಈ ವಿಡಿಯೋ ನಿಮ್ಗೇನಾನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ತಾಲೂಕಲ್ಲಿ ಬಿಜೆಪಿ ಶಾಸಕರಾಗಿರ್ತಕ್ಕಂಥ ಮುನಿರಾಜು ಅವರು ಯಾವುದೇ ಸರ್ಕಾರದ ಶಿಷ್ಟಾಚಾರವನ್ನು, ಪ್ರೋಟೋಕಾಲನ್ನು ಅದನ್ನು ಜಾರಿ ತಗೊಂಡು ಮಾಡ್ತಾ ಇಲ್ಲ ಇವರು ಕಾರ್ಯಕ್ರಮಗಳು. ಯಾವುದೇ ಸರ್ಕಾರದ ಅನುದಾನಗಳಾಗಲಿ, ನಾವು ಸಹ ತಾಲೂಕಿನ ಜನತೆಯಿಂದ ಎರಡು ಸಾವಿರ ಹದಿಮೂರರಲ್ಲಿ ಶಾಸಕರಾಗಿದ್ದಾಗ ನಗರಸಭೆಯಲ್ಲಿ ಬೇರೆ ಪಕ್ಷದ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಬೇರೆ ಗ್ರಾಮ ಪಂಚಾಯತಿಗಳಲ್ಲೂ ಸಹ ಬೇರೆ ಬೇರೆ ಪಕ್ಷದ ಅಧ್ಯಕ್ಷರುಗಳಿದ್ರು. ಪ್ರತಿ ಕಾರ್ಯಕ್ರಮದಲ್ಲೂ ಸಹ ನಾವು ಎಲ್ಲ ಚುನಾಯಿತ ಜನಪ್ರತಿನಿಧಿಗಳಿಗೆ ಪ್ರೋಟೋಕಾಲಕ್ಕೆ ಬರ್ತಕ್ಕಂಥ ಹಿಂದೆ ಪ್ರಾಧಿಕಾರ ಇದ್ದಂಥ ಸಂದರ್ಭದಲ್ಲಿ ಪ್ರಾಧಿಕಾರದ ಅಧ್ಯಕ್ಷರಿಗೂ ಸಹ ನಾವು ಗಮನಕ್ಕೆ ತಂದು ಇನ್ವಿಟೇಷನನ್ನು ಮಾಡಿಸಿ ಆ ಕಾರ್ಯಕ್ರಮ ಮಾಡಿದ್ವಿ. ನಿಮಗೂ ಮಾಧ್ಯಮದವ್ರಿಗೂ ಸಹ ಗೊತ್ತಿದೆ, ಸುಮಾರು ಐದರಿಂದ ಆರು ಬಾರಿ ಏನಿವತ್ತು ಶತಕವನ್ನು ದಾಟ್ತಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅತಿ ಹೆಚ್ಚು ಕರ್ನಾಟಕದಲ್ಲಿ ಮುಖ್ಯಮಂತ್ರಿಗಳಾಗಿ ಅಧಿಕಾರವನ್ನು ನಡೆಸಿದಂಥ ಮುಖ್ಯ ದೀರ್ಘಕಾಲದ ಮುಖ್ಯಮಂತ್ರಿಗಳಾಗಿ ಇವತ್ತು ಅವರಿಗೆ ಅಭಿನಂದನೆ ಮಹಾಪುರ ಇವತ್ತು ಬರ್ತಾ ಇದೆ. ಅವ್ರನ್ನ ಆರು ಬಾರಿ ನಾನು ದೊಡ್ಡಬಳ್ಳಾಪುರಕ್ಕೆ ಕರ್ಕೊಂಡ್ಬಂದಾಗ ಅವರ ಸಮ್ಮುಖದಲ್ಲಿ ಅವತ್ತು ನಗರಸಭೆಯಲ್ಲಿ ಬೇರೆ ಪಕ್ಷದ ಅಧ್ಯಕ್ಷರು ಇರ್ಬೋದು, ಉಪಾಧ್ಯಕ್ಷರು ಇರ್ಬೋದು, ಸ್ಟ್ಯಾಂಡಿಂಗ್ ಕಮಿಟಿ ಚೇರ್ಮನ್ ಅವರೆಲ್ಲರಿಗೂ ಸಹ ಆಸನದ ವ್ಯವಸ್ಥೆಯನ್ನು ಸಹ ನಾವು ಮಾಡಿಕೊಟ್ಟಿದ್ದೀವಿ. ಗ್ರಾಮ ಪಂಚಾಯತಿ ವ್ಯಾಪ್ತಿಗಳಿಗೆ ಹೋದಾಗ ಅಲ್ಲಿ ಬೇರೆ ಪಕ್ಷದ ಅಧ್ಯಕ್ಷರುಗಳಿದ್ದಾಗಲೂ ಸಹ ನಾವು ಪ್ರೋಟೋಕಾಲ್ ಪ್ರಕಾರ ನಾವು ಅದನ್ನು ನಾವು ಮಾಡ್ಕೊಂಡ್ ಬಂದಿದ್ದೀವಿ. ಇಲ್ಲಿ ಯಾವುದು ಇಲ್ಲದೆ ಇವತ್ತು ಏಕಾಏಕಿನಲ್ಲಿ ಇವತ್ತು ಹಿಂದೆ ಈ ಹತ್ತು ಗುಂಟೆ ಕೊಟ್ಟಿರ್ತಕ್ಕಂಥ ನೇಕಾರರ ಭವನಕ್ಕೆ ಹಿಂದೆ ನಮ್ಮ ಶಾಸಕರಾಗಿದ್ದ ಅವಧಿನಲ್ಲಿ ಕರಿಗೌಡರು ಜಿಲ್ಲಾಧಿಕಾರಿಗಳಾದಾಗ ಹತ್ತು ಕುಂಟೆಯನ್ನು ನಾವು ಮಂಜೂರು ಮಾಡಿಕೊಟ್ಟಿದ್ದೀವಿ. ಕೊಟ್ಟು ಇವತ್ತು ಅದಕ್ಕೆ ಅನುದಾನವನ್ನು ಸರ್ಕಾರದ್ದೇ ಆಗಲಿ ಶಾಸಕರದೇ ಅನುದಾನ ಆಗಲಿ, ಅದು ಸರ್ಕಾರದ ಅನುದಾನ ಆಯಿತು. ಅವ್ರು ಕರೆದು ಪ್ರೋಟೋಕಾಲ್ ಇರ್ತಕ್ಕಂಥವ್ರಿಗೆ ಒಂದು ದಿವಸ ಎರಡು ದಿವಸ ಮುಂಚೆ ಅವ್ರಿಗೆ ತಿಳಿಸಿ ಈ ಕಾರ್ಯಕ್ರಮಕ್ಕೆ ಬನ್ನಿ ಅಂತ ಹೇಳಿ ಒಂದು ಇನ್ವಿಟೇಷನ್ನು, ಇಲ್ಲ ಬೇಡ ಅವ್ರ ಆಫೀಸ್ಗಳಲ್ಲಿ ಇಲಾಖೆ ಆಫೀಸ್ಗಳಲ್ಲಿ ಇವತ್ತು ಸಾಫ್ಟ್ವೇರ್ ಇದೆ, ಒಂದು ಕಾಪಿ ತೆಗೆದ್ಬಿಟ್ಟು ಅವ್ರಿಗೆ ಇಂಥ ಕಾರ್ಯಕ್ರಮ ಇದೆ ಇಷ್ಟು ಗಂಟೆಗೆ ಬನ್ನಿ ಅಂತ ಹೇಳಿ ಕಳಿಸಿದ್ರು ನಮ್ದೇನು ಅಭ್ಯಂತರ ಇರಲಿಲ್ಲ. ಯಾವುದೇ ಕಳಿಸದೆ ಏಕಾಏಕಿ ಇವತ್ತು ಅವರು ಚಕ್ರಾಧಿಪತ್ಯದಲ್ಲಿ ಇವತ್ತು ಆ ಬಿ ಜೆ ಪಿಯ ಧೋರಣೆನೇ ಹಂಗೆ, ಆ ಧೋರಣೆನ ಇಲ್ಲಿ ಎದ್ದು ತೋರ್ತಾ ಇದೆ ತಾಲೂಕಲ್ಲಿ
ದುರಹಂಕಾರ ಅಂತ ಹೇಳಿ
ಹೇಳಿ ಎದ್ದು ತೋರ್ತಾ ಇದೆ ಬಿ ಜೆ ಪಿಯ ಧೋರಣೆ ಎದ್ದು ತೋರ್ತದ ಎದ್ದು ತೋರ್ತಾ ಇದೆ. ಇದು ನಾವು ಹತ್ತು ವರ್ಷಗಳ ಕಾಲ ಎಲ್ಲವನ್ನು ಸಹ ಪ್ರೋಟೋಕಾಲ್ ಪ್ರಕಾರ ನಾವು ತಾಲೂಕಲ್ಲಿ ಅಭಿವೃದ್ಧಿ ಕೆಲಸಗಳಿಗೆ ನಾವು ತಗೊಂಡೋಗಿದ್ವಿ. ಇವತ್ತು ನಾವು ಸುಮಾರು ಸಾವಿರಾರು ಕೋಟಿ ಅಭಿವೃದ್ಧಿ ಕಾರ್ಯಕ್ರಮ ಶಂಕುಸ್ಥಾಪನೆ ಮಾಡೋದು ನೀವು ನೋಡಿದ್ದೀರಿ. ಮಾಡಲಿ, ಸಂತೋಷ ನಮಗೆ. ನಮಗೆ ಆಹ್ವಾನ ಕೊಡೋದು ಬೇಡ, ನಾವು ಕೊಟ್ಟರು ಹೋಗೋದು ಇಲ್ಲ ನಾವು.